ಭಕ್ತಿಪೂರ್ವಕವಾಗಿ ತಾಯಿಯ ಪಾದ ಪದ್ಮದಲ್ಲಿ ಇವತ್ತಿನ ಶುಭ ದಿವಸದಲ್ಲಿ ತಾಯಿಯ ಪಾದ ಪದ್ಮದಲ್ಲಿ ಇವರ ಒಂದು ಚಿತ್ರತಂಡ ಇವತ್ತು ಸೇರಿಕೊಂಡು ಅದರ ಜೊತೆಯಲ್ಲಿ ರಾಜೇಂದ್ರ ಅವರ ರಾಜೇಂದ್ರ ಅವರ ಒಂದು ಎಸ್ ಸಿ ಡಿ ಸಿ ಬ್ಯಾಂಕಿನ ಒಂದು ಅಧ್ಯಕ್ಷರಾಗಿ ಕೆಲಸ ಕಾರ್ಯಗಳೆಲ್ಲ ಮಾಡುವವರು ಒಟ್ಟಾಗಿ ಬಂದು ಅವರ ನೇತೃತ್ವದಲ್ಲಿ ವಾದಿರಾಜ ವಾಲಗ ಮಂಡಳಿ ಎಂಬ ಒಂದು ಕನ್ನಡ ಚಲನಚಿತ್ರವನ್ನು ಮಾಡಲಿಕ್ಕಿದ್ದಾರೆ. ಆ ಒಂದು ಕನ್ನಡ ಚಲನಚಿತ್ರವನ್ನು ಈ ಕ್ಷೇತ್ರದಲ್ಲಿ ತಾಯಿಯ ಸಮಕ್ಷಮದಲ್ಲಿ ಮುಹೂರ್ತ ಎಲ್ಲ ಮಾಡಿಕೊಂಡು ಮುಂದಕ್ಕೆ ಆ ಒಂದು ಚಿತ್ರೀಕರಣಗಳೆಲ್ಲ ಮಾಡಲಿಕ್ಕಿದ್ದಾರೆ. ಹಾಗೆ ಪ್ರಥಮವಾಗಿ ತಾಯಿಯ ಪಾದಪದ್ಮೆಯಲ್ಲಿ ಹೂಹಾರಗಳ ಅರ್ಪಣೆ ಮಾಡಿ ತಾಯಿಯ ಒಂದು ಪೂಜೆ ಎಲ್ಲ ಮಾಡಿ ತಾಯಿಯನ್ನು ಸಂತೋಷಪಡಿಸಿ ಅದರ ನಂತರ ಈ ಒಂದು ಪ್ರಾರ್ಥನೆ ಮಾಡಿಕೊಂಡು ಅವರ ಈ ಒಂದು ಚಲನಚಿತ್ರದ ಒಂದು ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಲಿಕ್ಕಿದ್ದಾರೆ. ಇವತ್ತು ಈ ಕ್ಷೇತ್ರದಲ್ಲಿ ಮಾಡಿದ ಮುಹೂರ್ತಕ್ಕೆ ತಕ್ಕಂಥ ಒಳ್ಳೆಯ ಫಲವನ್ನು ತಾಯಿ ಖಂಡಿತ ಕೊಡಬೇಕು. ಈ ಒಂದು ಚಿತ್ರ ಮುಂದಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಇಡೀ ಕರ್ನಾಟಕದಾದ್ಯಂತ ಅಲ್ಲದೆ ಈ ಭಾರತ ದೇಶಾದ್ಯಂತ ಒಳ್ಳೆಯ ಹೆಸರು ಪಡೆಯುವಂಥ ಅನುಗ್ರಹ ಮಾಡಿಕೊಡಬೇಕು. ಅದೇ ಪ್ರಕಾರ ಎಷ್ಟು ಖರ್ಚು ವೆಚ್ಚಗಳನ್ನು ಮಾಡ್ತಾ ಅದಕ್ಕಿಂತಲೂ ಹತ್ತು ಪಟ್ಟು ಹೆಚ್ಚಿನ ರೀತಿಯಲ್ಲಿ ಲಾಭದಾಯಕವಾದ ಆದಾಯಗಳು ಆ ಚಲನಚಿತ್ರದಲ್ಲಿ ಬರುವಂತೆ ಅನುಗ್ರಹ ಮಾಡಿಕೊಡಬೇಕು. ತಾಯಿಯ ಮೇಲೆ ಎಷ್ಟು ಭಕ್ತಿ ನಂಬಿಕೆ ವಿಶ್ವಾಸಗಳನ್ನು ಇಟ್ಟುಕೊಂಡು ಈ ಕ್ಷೇತ್ರದಲ್ಲಿ ಸುಮುಹೂರ್ತಗಳೆಲ್ಲ ಮಾಡಿಕೊಂಡಿದ್ದಾರೆ. ಈ ಸುಮುಹೂರ್ತವನ್ನು ತಾಯಿ ಒಳ್ಳೆಯ ರೀತಿಯಲ್ಲಿ ಮುಹೂರ್ತ ಮಾಡಿಕೊಟ್ಟು ಮುಂದಿನ ಆ ಒಂದು ಚಲನಚಿತ್ರಗಳೆಲ್ಲ ಒಳ್ಳೆ ರೀತಿಯಲ್ಲಿ ನಡೆಯುವಾಗೆ ಅನುಗ್ರಹ ಮಾಡಿಕೊಡಬೇಕು. ಅದೇ ಎಲ್ಲ ಕಲಾವಿದರು ಒಳ್ಳೆ ರೀತಿಯಲ್ಲಿ ಅದರಲ್ಲಿ ಕಲಾ ಪ್ರವೀಣ್ಯವನ್ನು ತೋರಿಸುವಾಗೆ ಅನುಗ್ರಹ ಮಾಡಿಕೊಡಬೇಕು. ಎಲ್ಲ ಕಲಾವಿದರ ಆ ಒಂದು ಕಲೆಗೆ ತಕ್ಕ ಹಾಗೆ ಒಳ್ಳೆಯ ಒಂದು ನಟನೆ ಎಲ್ಲ ಮಾಡಿ ಎಲ್ಲರೂ ಅದರಲ್ಲಿ ಹೆಸರು ಪಡೆಯಬೇಕು. ಅದರಲ್ಲಿ ಪ್ರತಿಯೊಬ್ಬರು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯ ಮಾಡುವ ಹಾಗೆ ತಾಯಿ ಅನುಗ್ರಹ ಮಾಡಿಕೊಡಬೇಕು. ತಾಯಿ ಒಂದು ಸಂಪೂರ್ಣ ಆಶೀರ್ವಾದ ಅನುಗ್ರಹ ಸದಾಕಾಲ ಈ ಒಂದು ಚಲನಚಿತ್ರದ ಮೇಲೆ, ಈ ತಂಡದ ಮೇಲೆ ಇದ್ದುಕೊಂಡು ಮನಹರಸಿ ರಕ್ಷಣೆ ಮಾಡಬೇಕಾಗಿ ತಾಯಿ ಮಾತೆಲ್ಲ. ಚಿತ್ರದಲ್ಲಿ ಇವತ್ತು ನವೀನ್ ಡಿ ಪಡೀಲ್ರವರು ಈ ಒಂದು ತುಳು ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರು ಪಡೆದಿದ್ದಾರೆ. ಅವರು ಇಡೀ ನಮ್ಮ ಕರ್ನಾಟಕ ಎಲ್ಲ ಒಂದು ಹೆಸರುವಾಸಿಯಾದವರು. ಅದೇ ಪ್ರಕಾರ ಈ ಚಲನಚಿತ್ರದಲ್ಲಿ ಕೂಡ ಒಂದು ಮುಖ್ಯ ಪಾತ್ರವನ್ನು ವಹಿಸಿಕೊಂಡು ಅದನ್ನು ಪಾತ್ರ ನಿರ್ವಹಣೆ ಎಲ್ಲ ಮಾಡಲಿಕ್ಕಿದ್ದಾರೆ. ತಾಯಿಯೊಂದು ಸಂಪೂರ್ಣ ಆಶೀರ್ವಾದ ಅನುಗ್ರಹದಲ್ಲಿ ಒಂದು ಒಳ್ಳೆ ರೀತಿಯ ಪಾತ್ರ ನಿರ್ವಹಣೆ ಎಲ್ಲ ಮಾಡಿಕೊಂಡು ಆ ಒಂದು ಪಾತ್ರದಲ್ಲಿ ಎಲ್ಲರ ಒಂದು ಪ್ರೀತಿಗೆ, ಎಲ್ಲರ ವಿಶ್ವಾಸಕ್ಕೆ ಪಾತ್ರರಾಗಬೇಕು. ಮುಂದಕ್ಕೆ ಹೆಚ್ಚಿನ ರೀತಿಯಲ್ಲಿ ಆ ಒಂದು ಚಲನಚಿತ್ರ ಪ್ರದರ್ಶನಗೊಳ್ಳುವ ಹಾಗೆ ಅನುಗ್ರಹ ಮಾಡಿಕೊಡಬೇಕಾಗಿ
ಬರೀ
ಕೂಡ ಇವತ್ತಿನ ಶುಭ ದಿವಸ ಚಿತ್ರೋತ್ಸವ ಮಾಡಿ ಪ್ರಾರ್ಥನೆಗಳೆಲ್ಲ ಸಲ್ಲಿಸಿದ ಅವರು ಕೂಡ ಒಂದು ನಾಲ್ಕು ಚಲನಚಿತ್ರದಲ್ಲಿ ಅಭಿನಯಗಳೆಲ್ಲ ಮಾಡುವವರು. ಅವರು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಅಭಿನಯಗಳೆಲ್ಲ ಮಾಡಬೇಕು. ಹಾಗೆ ಎಲ್ಲ ತಂಡದ ರಾಜ್ಯಾಂತ ಪ್ರಾರ್ಥನೆ ಮಾಡಿಕೊಂಡ ಹಾಗೆ ಎಲ್ಲ ಒಂದು ಕಲಾವಿದರು ಒಳ್ಳೆ ರೀತಿಯಲ್ಲಿ ಕಲಾ ಪ್ರವೀಣ್ಯವನ್ನು ತೋರಿಸುವ ಹಾಗೆ ಅನುಗ್ರಹ ಮಾಡಿಕೊಡಬೇಕು. ಅವರು ಕೂಡ ಯಾವ ಒಂದು ವೃತ್ತಿ ವ್ಯವಹಾರಗಳೆಲ್ಲ ನಡೆಸ್ತಾ ಇದ್ರೆ ವೃತ್ತಿ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗಬೇಕು. ವ್ಯವಹಾರದಲ್ಲಿ ಒಂದು ನಷ್ಟ ಕಷ್ಟಗಳು ಆಗದ ರೀತಿಯಲ್ಲಿ ವ್ಯವಹಾರಗಳನ್ನು ನಡೆಸಬೇಕು.
ಪೂರ ಪಾಡ್ದುಂಡು.
ವ್ಯವಹಾರದಲ್ಲಿ ಒಳ್ಳೆ ಲಾಭದಾಯಕವಾದ ಆದಾಯಗಳೆಲ್ಲ ಪಡೆಯಬೇಕು. ಹಾಗೆ ಅವರಿಗೆ ಅವರ ಕುಟುಂಬಕ್ಕೆಲ್ಲ ಒಳ್ಳೆ ಆರೋಗ್ಯ ಆರೋಗ್ಯ, ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗುವಾಗ ಅನುಗ್ರಹ ಮಾಡಿಕೊಡಬೇಕು.
ಪೂರ ಪಾಡ್ದುಂಡು.
ದೇವರೇ ಪ್ರಾಜೆಕ್ಟ್.
ಇಲ್ಲಿ ಸಹ ಈ ಒಂದು ಚಲನಚಿತ್ರ ಒಳ್ಳೆ ರೀತಿಯಲ್ಲಿ ಮೂಡಿ ಬರುವಾಗ ಅನುಗ್ರಹ ಮಾಡಿಕೊಡಬೇಕಾಗಿ.
ಈ ದಿನ ಬೆಳಗ್ಗೆ ಮಾರಿಯಮ್ಮನವರ ಒಂದು ಆಶೀರ್ವಾದ ಪಡೆದು ಅವರ ಸನ್ನಿಧಿಯಲ್ಲಿ ಕನ್ನಡದ ವಾದಿರಾಜ ವಾಲಗ ಮಂಡಲ ಅನ್ನುವಂಥ ಒಂದು ಕನ್ನಡ ಚಲನಚಿತ್ರಕ್ಕೆ ನಾವು ಮುಹೂರ್ತವನ್ನು ಮಾಡಿದ್ದೇವೆ. ಕನ್ನಡ ಕಲಾವಿದರಿಗೆ ವಿಶೇಷವಾದಂಥ ಒಂದು ಗೌರವವನ್ನು ಕೊಡಬೇಕು, ಅವರಿಗೆ ಒಂದು ಅವಕಾಶವನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಕನ್ನಡ ಈ ಚಲನಚಿತ್ರವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಇದು ಸಂಪೂರ್ಣವಾಗಿ ಹಾಸ್ಯಭರಿತವಾಗಿದ್ದು ಒಂದು ಕೌಟುಂಬಿಕ ಚಿತ್ರವಾಗಿರ್ತದೆ. ಮನುಷ್ಯನ ದೈನಂದಿನ ಜೀವನದಲ್ಲಿ ಚಿಂತೆ ತರಲೆ ಎಲ್ಲ ಇರುವಾಗ ಸಾಯಂಕಾಲ ಈ ಚಿ ಚಲನಚಿತ್ರವನ್ನು ನೋಡಿದಾಗ ಮೊನ್ನೆ ಹಾಸ್ಯದಿಂದಾಗಿ ಮನಸ್ಸಿಗೆ ನೆಮ್ಮದಿ ಸಿಕ್ಕಿ ಅವನ ಜೀವನವನ್ನು ಒಳ್ಳೆಯ ರೀತಿಯಾಗಿ ಆಗಲಿಕ್ಕೆ ಒಂದು ಅವಕಾಶ ಈ ಹಾಸ್ಯಮಯವಾದಂಥ ಚಲನಚಿತ್ರದ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹೀಗೆ ಹಲವು ಕನ್ ಇದು ಯಶಸ್ವಿ ಆದ ನಂತರ ಇನ್ನೂ ಬೇರೆ ಕನ್ನಡ ಕಲಾವಿದರಿಗೆ ಅವಕಾಶ ಕೊಡುವ ದೃಷ್ಟಿಯಿಂದ ಬೇರೆ ಚಲನಚಿತ್ರಕ್ಕೂ ಕೂಡ ಅವಕಾಶ ಮಾಡಿಕೊಡುವ ಕೊಡ್ತೇವೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಆ, ನಮಸ್ಕಾರ. ಭಾಳ ವರ್ಷದ ಕನಸು, ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಒಂದು ಕನ್ನಡ ಸ್- ಚಿತ್ರರಂಗಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡಬೇಕು ಅಂತೇಳಿ.
ಹಲವಾರು ಸಿನಿಮಾಗಳಲ್ಲಿ ಪದ್ಯ ಬರೆದ ಒಂದು ಅನುಭವ ಇತ್ತು. ಅದರ ಜೊತೆಗೆ ಹಲವಾರು ತುಳು ಸಿನಿಮಾಗಳಿಗೆ ಚಿತ್ರಕಥೆ, ಸಂಭಾಷಣೆ ಮತ್ತು ಸಹ ನಿರ್ದೇಶನ ಮಾಡಿದ ಅನುಭವ ಕೂಡ ಇತ್ತು. ಇದು ನನ್ನ ಮೊದಲ ಸಿನಿಮಾ. ಕನ್ನಡ ಚಿತ್ರರಂಗದ ಎಲ್ಲರೂ ಹಾಗೆ ಪ್ರೇಕ್ಷಕರು ಇದನ್ನು ಭಾಳ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ ಅಂತೇಳಿ ನಂಬಿಕೆಯಲ್ಲಿದ್ದೇನೆ. ವಾದಿರಾಜ ವಾಲಗ ಮಂಡಳಿ ಎಂಟು ವರ್ಷಗಳ ಮುಂಚೆ ಈ ಕಥೆಯನ್ನು ಸಿದ್ಧ ಮಾಡಿದ್ದೆ. ಈಗ ಅದಕ್ಕೊಂದು ತೆರೆಗೆ ಬರಲಿಕ್ಕೆ ಒಂದು ಯೋಗ ಬಂದಿದೆ. ಇವತ್ತು ಮುಹೂರ್ತ ಸಮಾರಂಭ ಆಯಿತು. ಎಮ್ ಎನ್ ಆರ್ ಪ್ರೊಡಕ್ಷನ್ ಅವರ ನಿರ್ಮಾಣದಲ್ಲಿ ಚಿತ್ರ ಆಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇನೆ.
ವಾದಿರಾಜ ವಾಲಗ ಮಂಡಳಿಯ ಈ ಮುಹೂರ್ತ ಸಮಾರಂಭದಲ್ಲಿ ಒಳ್ಳೆಯ ರೀತಿ ನಡೀಲಿ, ಇನ್ನು ಯಶಸ್ಸು ಗಳಿಸಲಿ ಅಂತ ಆ ದೇವರ ಹತ್ರ ಪ್ರಾರ್ಥಿಸ್ತೇನೆ.
ನಮ್ಮದೊಂದು ಆಸೆ, ಆಸೆ ಅಂದರೆ ಕನಸು ಅಂತಲೇ ಹೇಳ್ಬೋದು. ಈ ಸ್ಕ್ರಿಪ್ಟನ್ನು ಸಾಧಾರಣ ಒಂದು ಐದಾರು ಆರೇಳು ವರ್ಷದ ಮುಂಚೆ ನಮಗೆ ಶಶಿರಾಜ್ ರೀಡಿಂಗ್ ಕೊಟ್ಟಿದ್ದರು. ಅವರು ಹೇಳಿದರು, ಒಂದು ಫಿಲ್ಮಿಗೆ ನಾನು ಒಂದು ಸ್ಟೋರಿ ಬರೆದಿದ್ದೇನೆ ಅಂತ. ಬೇರೆ ಕೂಡ ಎರಡು ನೆಮ್ಮದಿ ಅಪಾರ್ಟ್ಮೆಂಟ್ ಮತ್ತು that's all ಏನೋ ಅಂತ ಎರಡು ಸ್ಕ್ರಿಪ್ಟ್ ಇತ್ತು. ಇದು ಕಂಪ್ಲೀಟ್ ಕಾಮಿಡಿ, ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಹಾಸ್ಯ ಹೋಗ್ತದೆ ಮತ್ತು ಸಡನ್ ಒಂದು ಶಾಕ್ ಕೊಡ್ತದೆ ನಿಮಗೆ, ಮಿಡ್ಲಲ್ಲಿ ಸಸ್ಪೆನ್ಸ್ ಬರುತ್ತೆ ಅಂಥದ್ದೊಂದು ಸಬ್ಜೆಕ್ಟ್. ನಾವು ಸ್ವಲ್ಪ ಮಾಡುವ ಮಾಡುವ ಮಾಡುವಂಥ ದಿನ ಸ್ವಲ್ಪ ಲೇಟ್ ಆಯಿತು. ಏನ ಒಳ್ಳೆ ನಿರ್ಮಾಪಕರು ಸಿಕ್ಕಿದರೆ ಸಿನಿಮಾ ಮಾಡೋದು ಅಂತ ನಮ್ಮದು ವೆಯ್ಟ್ ಮಾಡ್ತಿದ್ದು. ಮತ್ತು ನಾವೆಲ್ಲರೂ ಬ್ಯುಸಿ ಆದವು, ಎಲ್ಲರೂ ಪ್ರೊಫೆಷನಲ್ಸ್. ಅಂದರೆ ನಮ್ಮ ಡೈರೆಕ್ಟ್ರ್, ರೈಟರ್ ನಿಮಗೆಲ್ಲರೂ ಗೊತ್ತಿರ್ಬೋದು, ಅವರು ವಕೀಲರವರು. ಆಮೇಲೆ ನಾನು ಇನ್ಶೂರೆನ್ಸಲ್ಲಿದ್ದೇನೆ, ಇವರು ಗೋಪಿನಾಥ್ ಭಟ್ರು ಕೂಡ ಬ್ಯಾಂಕಲ್ಲಿರೋದು. ಎಲ್ಲರೂ ಬ್ಯುಸಿ ಆಗೋದ್ರಿಂದ ಅದು ಸ್ವಲ್ಪ ದಿನ ಜಾಸ್ತಿ ಆಯಿತು. ಕಾಕತಾಳೀಯ ಏನಂದರೆ, ನಮಗೆ ಒಳ್ಳೆ ನಿರ್ಮಾಪಕರು ಸಿಕ್ಕಿದ್ರು, ಅವರು ನಮಗೆ ಕರೆದ್ರು, ಸ್ಟೋರಿ ಕೇಳಿದರು, ಸಿನಿಮಾ ಮಾಡಿ ಅಂತ ಹೇಳಿದರು. ಸೊ ನಾವು ಸ್ಕ್ರಿಪ್ಟ್ ಒಂದು ನಲ್ವತ್ತೈವತ್ತು ದಿನ ನಾವು ಸ್ಕ್ರಿಪ್ಟಲ್ಲಿ ಕೂತೆವು. ಈಗ ಸ್ಕ್ರಿಪ್ಟ್ ರೆಡಿಯಾಗಿದೆ, ಕಲಾವಿದರೆಲ್ಲ ಆಯ್ಕೆ ಆಗಿದ್ದಾರೆ, ಟೆಕ್ನಿಷಿಯನ್ಸ್ ಎಲ್ಲ ಆಯ್ಕೆ ಆಯ್ಕೆ ಆಗಿದ್ದಾರೆ. ಇವತ್ತು ಮುಹೂರ್ತ ಆಗಿದೆ ನಮ್ಮ ಮಾರಿಯಮ್ಮ ದೇವಿಯ ಸನ್ನಿಧಿಯಲ್ಲಿ. ಸೊ ನಾವು ಈಗ ಡಿಸೆಂಬರ್ ಒಂದಕ್ಕೆ ಬ್ರಹ್ಮಾವರಕ್ಕೆ ಶಿಫ್ಟ್ ಆಗ್ತೇವೆ. ಒಂದು ಹದಿನೈದು ದಿನ ಅಲ್ಲಿ ಶೂಟಿಂಗ್ ಇದೆ, ಆಮೇಲೆ Mangalore ಇಗೆ ಬರ್ತೇವೆ. ಸೊ ನಿಮ್ಮದೆಲ್ಲರ ಸಪೋರ್ಟ್ ಬೇಕು.